ಪ್ರೇಮಿ, ಲೇ ಪ್ರೇಮಿ.
ಅಯ್ಯ ವಿಜಿ, ಬಾ ಒಳ ಬಾ. ಏನು ಈ ಅಪರೂಪಕ್ಕೆ ಈ ಕಡೆ ಬಂದ್ಬಿಟ್ಟಿಯಲ್ಲ?
ಅಯ್ಯ ಅಲ್ಲ, ಅಪರೂಪಕ್ಕಂತೀಯಲ್ಲ, ನೀನ ನಿನ್ನೆ ನನಗೆ ಒಂದ್ ಕೆಜಿ ಬೆಣ್ಣೆ ಕೊಡ್ತೀನಿ ಅಂತ ಹೇಳಿದ್ದಿಲ್ಲ, ಅದಕ್ಕೆ ಬಂದೀನಿ. ತಾತ ಎಲ್ಲ ಬೆಣ್ಣೆ ಕೊಡು ನನಗೆ ಕೊಟ್ಟು ಬಡ ಬಡ ಕೆಲಸ ಐತಿ Laxmakka, ನಾನು ಒಂದೇನೋ ಬೇರೆ ಒಂದು ಘನಂದಾರಿ ಕೆಲಸ ಮಾಡಕ್ ಹೊಂಟೀವಿ ನಾವು, ಒಟ್ಟು ಜಲ್ದಿ ಬೆಣ್ಣೆ ಕೊಡು.
ಏನ ನಾನು ನಿನಗೆ ಬೆಣ್ಣೆ ಕೊಡ್ತಾ ಇದ್ನೆ? ಏ ಯಾವಾಗ ಕೊಡ್ತೀನಿ ಅಂದಿದ್ಲೆ? ನಾನು ನಿನಗೆ ಹೇಳೇ ಇಲ್ಲ. ನಾನು ನಿನಗೆ ಒಂದು ವಾರ ಸನೇ ಕಾತೀನಿ ನಿನ್ನ ಮಕ್ಕ ನೋಡಿ. ಇವತ್ತ ನೋಡ ನಿನ್ನ ಮಕ್ಕ ನೋಡಕತ್ತಿರೋದು. ಈ ನಿನ್ನೆ ಅಂತೀಯಲ್ಲ, ನಿನಗೇನ ಹಳ ಅನ್ಸುತ್ತೆ. ನಾನು ಇರಕ್ಕಿಲ್ಲ ನೋಡ್ಲಿ, ಬೇರೆ ಯಾರಿಗಾರ ಅಂದಿರ್ಬೇಕು ನೀನು. ನೆನಪು ಮಾಡ್ಕೊಡ್ ಚಂದಾಗೆ.
ಆ ಪ್ರೇಮಿ, ಏನ್ಲೇ ನಿನಗೇನಾರ ಅರು ಮರುವಾಗೈತನ ಏನ್ ನಿನಗ? ನಾನಂತೂ ಅರು ಮರುವಾಗಿ ನನಗೇನು ಅರವತ್ತು ವರ್ಷ ಆಗಿಲ್ಲ ಬಿಡು. ನೀನೇನಾರ ಮತ್ತೆ ಎಲ್ಲರ ತಲೆಗಿಲಿ ಬಡಿಸ್ಕೊಂಡಿದ್ದೇನ, ಪೆಟ್ಟು ಬಿಡ್ದೈತನ, ಮೆಮೊರಿ ಲಾಸ್ ಅಂತಾರಲ್ಲ ಹಂಗಾಗೈತನ ಮತ್ತೇನಾರ ನಿನಗ? ಹಂಗೇನಾರ ಇದ್ರೆ ಹೇಳ್ಬಿಡು. ಆದ್ರ ನೀನ ನೋಡ್ಲೆ, ನಿನ್ನೆ ನಮ್ಮ ಮನಿ ಬಂದು ನೀನ ನಮ್ಮ ಮನೆಗ ಆಕಳದ ಬೆಣ್ಣಿ ತೆಗ್ದೈತಿ, ಆ ಚಲೋ ಐತಿ, ನಿನಗ ಒಂದು ಕೆಜಿ ಬೆಣ್ಣಿ ಕೊಡ್ತೀನಿ, ಹೊಯ್ಕೊಂಡ್ ಬಾಯಿಗೆ ಹೋಳಿಗೆ ಹಾಕ್ಬೇಕು, ಹೋಳಿ ಹುಣ್ಣಿಮೆ ದಿವಸ ಹೋಳಿಗೆ ತುಪ್ಪ ತಿಂದು ಇದಿರು ನನ್ನ ಗೆಳತಿ, ಅದಕ್ಕೆ ನಿನಗ ಫ್ರೀಯಾಗಿ ಬೆಣ್ಣಿ ಕೊಡ್ತೀನಿ ಅಂತ ಹೇಳಿ ಬಂದಿದ್ದಿ. ಈ ಕೇಳಕ್ ಬಂದ್ರೆ ಹಿಂಗಂತೀಯ? ಯವ್ವ, ಮನಿ ತನಕ ಬಂದ್ರೆ ಮರ್ಯಾದಿಲ್ಲ ನಾ ತಾಯಿ. ನಮ್ಮ ಮನಿ ಬಂದಾಗ ನಾನು ನಿನ್ನ ಕರೆದು ಚಾ ಕುಡಿಸಿ ಕುಂದ್ರಿಸಿ ಎಲ್ಲ ಮಾಡಿದೆ, ನೀ ನನಗೆ ಬೆಣ್ಣಿನೂ ಕೊಡ್ತೀನಿ ಅಂತ ಹೇಳಿ. ನಾಳೆ ಬರ್ತೀನಿ ತಗೋ, ಹಂಗಿದ್ರ ಹೋಳಿಗೆ ಮಾಡ್ಬೇಕು, ಹೆಂಗಿದ್ರು ಬಡ ಬಡ ಬೆಣ್ಣಿಗೆ ತಗ ತುಪ್ಪ ಕಾಯಕಿಟ್ಟು ಈ ಕಡೆ ಬ್ಯಾಳೆಗೆ ಹಾಕಿ ಹೋಳಿಗೆ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಗಮ್ಮನತ್ತ ಮಸ್ತ್ ಹುಡುಗರು ಎಲ್ಲ ನನ್ನ ಗಂಡ ಬಣ್ಣ ಆಡಿ ಬರ್ತಾನ, ಹೋಳಿಗೆ ಮಾಡಿದ್ರತಂತ ನಾ ಅಂದ್ರ ನೀನ್ ಹಿಂಗಂತೀಯಲ್ಲ ಯವ್ವ, ಕೊಡು ಕೊಡು ಬಡ ಬಡ ಕೊಡು, ಇನ್ನ ನಂದು ಜಗ್ಗಿ ಕೆಲಸ ಐತಿ ಯವ್ವ. ಈಗಿನ ಜಳಕ ಮಾಡಿ ಪೂಜೆ ಮಾಡೀನಿ, ಹುಣಿ ಮೊದ್ಲ ಅದ್ರಾಗ ಪೂಜೆ ನೋಡಿದ್ರೆ ಎಷ್ಟೊತ್ತಾತ. ಹ್ಮ್ ಈಗ ಬಣ್ಣ ಆಡಕ್ ಹೋಗ್ಯಾರ ಮನ್ಯಾಗ, ನಾನು ಹೋಗ್ಬೇಕು ಈಗ ಬಣ್ಣ ಆಡಕ. ಅದಕ್ಕಿಗಲ್ಲ ಬಡ ಬಡ ಹೋಳಿಗೆ ಬಳಗಿ ಮಾಡಿಟ್ಟು ಹೋಗ್ಬೇಕಲೇ, ಕೊಡು ಬಡನ.
ಆ ನಾನು ಯಾವಾಗ ನಿಮ್ಮ ಮನೆ ಬಂದು ಅದು ಒಂದು ಕೆಜಿ ಬೆಣ್ಣೆ? ಯವ್ವ, ನಮ್ಮ ಮನೆಗ ನನಗ ಒಂದು ಕೆಜಿ ಬೆಣ್ಣೆ ಸಿಗವಲ್ತು. ಆಕಳ ನೆಟ್ಟ ಹಿಂಡವಲ್ವ, ಅದೇನಾಗೈತೆ ಏನ? ನಿನಗ ಒಂದು ಕೆಜಿ ಬೆಣ್ಣೆ ಕೊಡ್ತಂತ ಹೇಳಿನ? ಯಾವಾಗ ಹೇಳಿದ್ದೆ ನಾನು? ಸುಳ್ಸುಕ್ಕ ಬಂದು ಬೆಣ್ಣೆ ಇಸ್ಕೊಳಕ್ ಹಿಂಗೆ ನಾಟಕ ಮಾಡ್ತೀಯನ? ಆ ಹಿಂಗೆಲ್ಲ ನಾಟಕ ಮಾಡಿ ಕೊಟ್ಬಿಡ್ತಾ ಅಂತ ತಿಳ್ಕೊಂಡು ಹೇಳಿಲ್ಲ ಬಿಟ್ಟಿಲ್ಲ, ನನಗೆ ನೆನಪಿಲ್ಲನ? ನಾನು ಯಾಕ್ಲೆ ಅರು ಮರು ಹಾಕೋಲಿ? ನಾನು ನೆಚ್ಚಳನದೀನಿ, ನಿನಗೆ ನಾನು ಯಾಕೆ ಕೊಡ್ಲಿ ಬೆಣ್ಣಿನ? ನಮ್ಮ ಮನೆಗೂ ನಮ್ಮ ಗಂಡು ಮಕ್ಕಳು ನಾನು ಎಲ್ಲ ಬಣ್ಣ ಆಡ್ತೀವಿ, ನಮ್ಮ ಮನೆಗೂ ಹೋಳಿಗೆ ಮಾಡ್ತೀವಿ, ಹೋಳಿಗೆ ನಮಗೂ ತುಪ್ಪ ಬೇಕು, ನಾನೇ ಕೊಡಕ್ಕೊಲ್ಲ ನಿನಗ? ಅವ ಬಂದ್ಬಿಟ್ಟು ನಾನು ಏನ ಇರ್ಲಿ ಬಿಡು, ಏನಪ್ಪ ಚಂದ ಮಾತಾಡ್ಸಕತ್ತಲ್ಲ, ಚಂದಾಗಿನ ಮಾತಾಡಿ, ಇಲ್ಲ ಅಂತ ಹೇಳಂದ್ರೆ ನನಗೆ ಹೇಳ್ತಾ ನಿಮ್ಮ ಮನೆಗೆ ಬಂದು ಕುತ್ಕೊಂಡು ಚಾ ಕುಡಿದು ಬೆಣ್ಣೆ ಕೊಡ್ತಂತ ಬಂದ, ಅದು ರೊಕ್ಕಿಲ್ದಂಗ. ಯವ್ವ, ನಾವು ಕಟ್ಟಿಪಿಟ್ಟಿ ಬಿಟ್ಟು ಆಕಳನ ದನ ಎಲ್ಲ ಹೋಗಿ ಹೊಲಕ್ಕ ಮೇಯ್ಸ್ಕೊಂಡ್ಬಂದು ಎಲ್ಲ ಮಾಡಿರ್ತೀವಿ, ಹೊಟ್ಟು ಮೇವು ಎಲ್ಲ ಹಾಕಿ ಪುಕ್ಷಟೆ ಕೊಡ್ತಾರ ಯಾರ?
ಪ್ರೇಮಿ, ಯಾಕ ನಿನಗೆ ಇವತ್ತು ಗ್ರಾಚಾರನ ಕೆಟ್ಟತ್ತೆ? ನಿನ್ನ ಎಡಮಗ್ಲನ ಎದ್ದೆ ನೀನು, ನನ್ನ ಕೈಯಾಗ ಇವತ್ತು ನೀವು ಉಳೋದ ಕಷ್ಟ ಆಗತ್ತ. ನೀನಾಗೆ ಬಂದು ನಮ್ಮ ಮನೆ ಬೆಣ್ಣೆ ಕೊಡ್ತೀನಿ ಅಂದದ್ದಕ್ಕ ನಾ ಯಾರಂತಕ್ಕೂ ಬೆಣ್ಣೆ ತಗೊಂಡಿಲ್ಲ. ಇವತ್ತು ನಮ್ಮ ಮನೆ ಹಬ್ಬ ಹೆಂಗ್ ಮಾಡ್ಬೇಕ ಯವ್ವ? ನೀನ ಒಳೆ ಆತಗ ಸುಮ್ಮನೆ ದೇಕಿಗೆ ಬಂದು ನೀನ ಕೊಡ್ತೀನಿ ಅಂತ ಆಸೆ ಹುಟ್ಟಿಸಿ ಕೊಡಲ್ಲಂತೀನ ನೋಡ, ಮತ್ ನಾ ಕೇಳಂಗಿಲ್ಲ ನೋಡ, ಕೊಡು ಅಂದ್ರೆ ಕೊಡ್ಬೇಕಷ್ಟೇ.
ಅಯ್ಯ ಹೊಂಟಿ ಬಿಡವ, ಬಾರಿ ಆತ್ ನಿಂದು. ಅಲ್ಲಲ್ಲೇ ನಾ ಹೇಳೇ ಇಲ್ಲ ಅಂತ ಹೇಳ್ತೀನಿ, ಮತ್ತೆ ಗ್ರಾಚಾರ ಕೆಟ್ಟತ್ತಂತಿಲ್ಲ ನೋಡ. ನಿಂದು ಗ್ರಾಚಾರ ಕೆಟ್ಟತ್ತಿ, ಮುಂಜಾನೆ ನೀ ಯಾರ ಮಕ್ಕ ನೋಡ್ಕೊಂಡ್ ಬಂದಿ ನೋಡು. ನಾನು ಬಿಡ ಮಗಳಲ್ಲ, ಪುಕ್ಷಟೆ ಕೊಡ್ತಾರನ ಯಾರ? ಅದು ನನಗ ಇಲ್ಲ, ನಿನಗೇನ್ ಕೊಡ್ಲಿ ಹೋಗ.
ವಿಜಿ, ಪ್ರೇಮಿ, ಏ ಏನಾಗೈತ್ಲೆ ನಿಮಗ? ಇವತ್ತು ದೊಡ್ಡ ಹುಣಿವಿ, ಹೋಳಿ ಹುಣಿವಿ, ಎಲ್ಲರೂ ಗಂಡ್ಮಕ್ಳು ಬಾಯ್ ಬಾಯ್ ಬಡ್ಕೊಂಡು ಹೊಯ್ಕೊಳಕತ್ತಾರಲ್ಲಿ, ನೀವಿಬ್ರು ಹಿಂಗ್ ಜಗಳಕತ್ತಿರಲ್ಲ. ಬಣ್ಣ ಆಡೋದಕ್ಕ ನಾನು ಬಣ್ಣ ತೊಗೊಂಬರಕಂತಂದು ಅಂಗಡಿಗೆ ಹೊಂಟಿದ್ದೆ ಶೆಟ್ರ ಅಂಗಡಿಗೆ, ನೀವಿಬ್ರು ದನಿಕೆ ಎತ್ತು ಆ ಕಡೆಗೆ ಬಂದೆ ನಾನು. ಅಲ್ಲ, ಎದಕ್ ಜಗಳಕತ್ತೀರಿ ಇಷ್ಟು ಜೋರ್ ಬಾಯ್ ಮಾಡಿ?
ಯವ್ವ ಜಯಕ್ಕ, ಒಳ್ಳೆ ಹೊತ್ತಿ ಬನ್ನಿ ನೋಡು. ಇಲ್ಲೋಡು, ನಾನು ನನ್ನ ಪಾಡಿ ನಮ್ಮ ಮನೆಗಿದ್ದೆ, ತಾನ ಹರ್ಬಿಟ್ಟಿಕ್ಕಿ ಬಂದ್ಲು. ಬಂದು ನಮ್ಗೆ ಬೆಣ್ಣೆ ಕೊಡ್ತೀನಿ, ನೀ ಏನ್ ಬೆಣ್ಣೆ ತಗೋಬೇಡ ವಿಜ್ಜಿ, ನಮ್ಮ ಮನ್ಯಾಗ ಒಂದು ಕೆಜಿ ಆಕಳ ಬೆಣ್ಣೆ ಐತೆ, ಅದನ್ನ ಕೊಡ್ತೀನಿ, ಹೋಳಿ ಹುಣಿ ದಿವಸ ಹೆಂಗ ಹೋಳಿಗೆ ಮಾಡ್ತಾರಲ್ಲ, ಬೇಷ್ ಹೋಳಿಗೆ ತುಪ್ಪ ತಿಂತವ, ನನ್ ಗೆಳತಿದ್ದಿ, ನೀ ಏನ್ ರೊಕ್ಕ ಕೊಡೋದ್ ಬೇಡ ಅಂತ ಬಂದು ಹೇಳಿದ್ಲವ. ಈಗ ಆಕಿ ನಂಬ್ಕೊಂಡು ನಾ ಎಲ್ಲೂ ಇದನ್ನ ತಗೊಂಡಿಲ್ಲ ಬೆಣ್ಣಿನ, ಕೊಡ್ತೀನಿ ಅಂದ ಮಾತಿ ಕೊಡ್ಬೇಕು ಹೋದಿಲ್ಲ. ಮತ್ತೆ ಈಗ ನೋಡಿದ್ರೆ ನಾ ಬಂದೇ ಇಲ್ಲ, ನಾ ಕೊಟ್ಟೇ ಇಲ್ಲ, ಹಿಂಗ್ ಓಡಿಸ್ತಾವಳು. ಮತ್ತೆ ಈಕಿ ಮತ್ತೆ ಎಷ್ಟು ತೇರಿದ ಈಕಿನ್, ಮತ್ತೆ ನನಗೆ ಎಷ್ಟು ಸಿಟ್ಟು ಬರಂಗಿಲ್ಲ ಈಕಿ ಮೇಲೆ. ಕೊಡ್ತೀನಿ ಅಂದ ಮ್ಯಾಗ ಹಿಂಗನ ಮಾತಾಡೋದು. ಏ ಅಲ್ಲ ಪ್ರೇಮಿ, ಕೊಡ್ತೀನಿ ಅಂತಂದ್ಮ್ಯಾಗ ಕೊಡ್ಬೇಕು, ಇಲ್ಲ ಅಂದ್ರೆ ಆಗಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳ್ಬೇಕು. ಅಲ್ಲ, ಹೋಗಿ ಹೋಗಿ ಮನಿ ತನಕ ಹೋಗಿ ಆಕಿ ಕೊಡ್ತೀನಿ ಅಂತ ಹೇಳಿದ್ಮೇಲೆ ಈ ಒಮ್ಮಿದ ಮಕ್ಳು ನನ್ಗೆ ಆಗಂಗಿಲ್ಲ ಅಂದ್ರೆ ಹೆಂಗ? ಪಾಪಕಿ ನಿನ್ನ ನೆಚ್ಕೊಂಡು ಎಲ್ಲಾ ಕಡೆ ತಗೊಂಡಿಲ್ಲ ಅಂತ, ಮತ್ತ ಈಗ ಕೊಡು, ಮತ್ತೆ ಏನಾತ?
ಯವ್ವ ಜಯಕ್ಕ, ಸುಳ್ಳಲ್ಲ ಯವ್ವ, ನಿಜವಾಗೂ ಹೇಳಕತ್ತೀನಿ. ನಾನು ಆಕಿ ಮನೆ ಸನೇಕ ಹೋಗಿಲ್ಲ, ಆಕಿ ಮಕ್ಕ ಒಂದು ವಾರ ಆತು ನೋಡೇ ಇಲ್ಲ, ಇವತ್ತ ನಾ ಆಕಿ ಮಕ್ಕ ನೋಡಕತ್ತಿರೋದು. ಅಲ್ಲ ನಾನು ಹೋಗಿ, ಅಲ್ಲ ನೀನ ಹೇಳು, ಇಷ್ಟು ತುಟ್ಟಿ ಕಾಲ್ದಾಗ ಬೆಣ್ಣೆ ಎಷ್ಟು ತುಟ್ಟಿತ್ತು, ಅದು ಆಕಳು ಬೆಣ್ಣೆ. ನಾನು ಆಕಿ ಪುಕ್ಷಟೆ ಕೊಡ್ತೀನಂತ ನಾನು ಹೆಂಗ ಅಂತಿದ್ದೇನೆ ಪುಕ್ಷಟೆ ಕೊಡಕ? ನೀನಾರು ಒಪ್ತೀನಿ ಮಾತು?
ಅಲ್ಲ ಮತ್ತ ಆಕಿ ಹೇಳಕತ್ತಾಳಲ್ಲ, ಗೆಳತಿದ್ದಿ ನೀನ ಅದಕ್ಕ ಕೊಡ್ತಂತ, ಇದ್ರೆ ಇದಿತ್ತು ಗೆಳತಂದ ಕೊಟ್ರು ಕೊಡ್ತಾರ ಪುಕ್ಷಟೆ, ಅದಕ್ಕ ಮತ್ತಂದ್ರು ಅಂದಿರ್ತಿದ್ದಿ.
ಯವ್ವ ನಾನು ಆಕಿ ಗೆಳತಿರ್ಬೋದು, ನನ್ನ ಗಂಡೇನು ನನ್ನ ಗಂಡೇನು ಪುಕ್ಷಟೆ ಕೊಟ್ರೆ ಬಿಡ್ತಾನ, ನನ್ನ ಬಾರ್ಕೊಲ್ ತಗೊಂಡು ಬಾರ್ಸೆ ಬಿಡ್ತಾನ ನನ್ನ. ಮತ್ತೆ ಹೆಂಗ ಕೊಡ್ಲಿ ಮನ್ಯಾಗ? ನನ್ ನನಗೂ ಮನ್ಯಾಗ ಆಮೇಲೆ ಬೆಣ್ಣೆ ತುಸ ಐತಿ, ನಾವು ಹೋಳಿ ಹುಣ್ಣಿಮೆ ಮಾಡ್ತೀವಿಲ್ಲ, ನನ್ನ ಗಂಡ ಮಕ್ಕಳು ಎಲ್ಲ ಬಣ್ಣ ಆಡ್ ಬರ್ತಾರ, ಹೋಳಿಗೆ ಮಾಡ್ಬೇಕು, ಹೆಂಗಾಗತ್ತೆ ಹೇಳಿ ನೀನ ನೋಡೋಣ.
ಏ ಅಲ್ಲ ವಿಜಯ್, ಕರೆ ಹೋಯ್ತು ಬಿಡು, ಮತ್ತೆ ಅವಕಿಗೆ ಬೆಣ್ಣಿಲ್ಲ ಅಂದ್ಮ್ಯಾಗ ನಿನಗೆ ಹೆಂಗ್ ಕೊಡ್ತಂತಾಳ? ಮತ್ತೆ ಅವ್ರ ಮನ್ಯಾಗ ಹಬ್ಬ ಹುಣ್ಣಿಮೆ ಮಾಡಂಗಿಲ್ಲೇನ? ನೀನ ಯಾರನ್ನಾರ ನೋಡಿ ಮತ್ತೆ ಈಕಿನ ಪ್ರೇಮ ಅಂತಿಕೊಂಡಿಯನ್ನ ಬೇರೆ ಯಾರ ಹೇಳಿರ್ಬೇಕು ನೋಡ್ಲೆ, ನಿನಗ ಲಕ್ಷ್ಯ ಮಾಡ್ಕೋಟ. ಜಯಕ್ಕ, ನಾನು ನಿಜವಾಗೂ ನಿಜವಾಗೂ ಹೇಳಲಿಕ್ಕೆ ಹೇಳ್ಬಿಟ್ಟೆ ಈಕಿನ ಮತ್ತೆ ಇಲ್ಲೋಡು ಜುಟ್ಟಡ ನಲಕ ಹೊಡೆದು ತಲಿ ಹಂಗ ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿದು ಅದ ರಕ್ತದ ರಕ್ತದ ಇವತ್ತು ಮೈ ಮೇಲೆ ಹಾಕೊಂಡು ಬಣ್ಣಾಡ್ಬಿಡ್ತೀನಿ, ಅದ ರಕ್ತನ ಊರಾಗ ಎಲ್ಲರಿಗೂ ಹಾಕಿ ಬಣ್ಣಾಡ್ಬಿಡ್ತೀನಿ ಇವತ್ತು.
ನಾನು ಹಂಗ ಮಾಡ್ತೀನಿ, ನಾನು ನಿನ್ ತಲೆ ಕಲ್ ತಗೊಂಡು ಎತ್ತಿ ಆ ರುಬ್ಬುಗೊಂಡು ತಗೊಂಡು ಬೇಯಿಸಿ ಹರಿದು ಅದರ ರಕ್ತ ತಗೊಂಡು ನಾನು ಇದ್ರಾಗ ಹಾಕ್ತಲ್ಲ ಪಿಚ್ಕಾರಿ, ಅದ್ರ ಹಾಕಿ ಎಲ್ಲರಿಗೂ ಊರಾಗ ಎಲ್ಲರಿಗೂ ಹಾಕಿ ಬಣ್ಣ ಆಡ್ಬರ್ತೀನಿ ನಾನು ಇವತ್ತು.
ಹಾ ಏನಂದಿ? ನನ್ನ ತಲೆ ರುಬ್ಬುಗೊಂಡು ಹಾಕಿ ರುಬ್ಬಿ ಪಿಚ್ಕಾರಿ ತಗ ಆಟ ಆಡ್ತೀಯ ನಿನ್ನ ನಿನ್ನ ಇಲ್ಲ ಇವತ್ತು ನಿನ್ನ ಇಲ್ಲಿ ಅರ್ರೆ ಕಲ್ಲಿನಾಗ ಅರ್ದು ನಿನ್ನ ನಾನು ಪಿಚ್ಕಾರಿ ಹಾಕಿ ಅದ್ರೊಳಗೆ ಎಲ್ಲರಿಗೂ ಬಣ್ಣ ಆಡ್ಬರ್ತೀನಿ ನಾನು. ನಿನ್ನ ಮಾಡ್ತೀನಿ ಹೆಂಗೋ ನನ್ನ ಮಗ ನಿನ್ನೆ ಎರಡೆರಡು ಮೂರು ಮೂರು ಪಿಚ್ಕಾರಿ ತಂದ ನಾನು ಬಣ್ಣ ಹೊಡೆಯವು ಆಡ್ತೀನಿ, ಅದ್ರಾಗ ಆಡಿ ಇವತ್ತು ನೋಡಿ ನಿನ್ನ ಮಾಡ್ತೀನಿ. ಬೆಂಡ್ಲಿ ನನಗಂತೀಯ ನೀನು ಬಿಟ್ರೆ ಕೇಳಿ ನಿನ್ನ.
ವಿಜ್ಜಿ ಕೈ ಬಿಡ ಕೈ ಬಿಡ, ನನ್ನ ಜಡಿ ಬಿಡ. ಅಡ್ಬಿಟ್ಟಿ ಊರ್ ಅಡ್ಬಿಟ್ಟಿ ಸುಮ್ ಸುಮ್ಕ ಮುಂಜಾನೆ ಕೆದಿರ್ ಕೆದಿರ್ ಜಗಳಕ್ಕೆ ಬಂದಿಯಾ? ನಾನೇ ಒಂದಿನ ಬೆಣ್ಣೆ ಕೊಡ್ತಂತ ಹೇಳಿದೆ, ಸುಳ್ಳ ಮನಿ ತನಕ ಬಂದ ಜಗಳಾಡಿ ನನಗ ಇಷ್ಟ ಮಾಡಕತ್ತೀಯ? ನಿನ್ನ ನಾ ಬಿಡಂಗಿಲ್ಲ, ನಿನ್ನ ಇವತ್ತಿಲ್ಲ ಹೋಗೋದು ಉಂಟಿಂತಲ್ಲ ನಿನ್ನ. ನನಗೆ ಓದಿತ್ಯ, ನಿನಗೆ ಓದ್ತೀನಿ.
ಏ ಏ ಬಿಡ್ರಲ್ಲ, ಏ ಇದೇನಿದು? ಜೈ ಇಲ್ಲದೇನ ನಾನು ನಿಮ್ಮ ಮನೆ ಅಂತಲ್ಲಿ ಹೋಗಿದ್ ನಾವು ಬಣ್ಣ ಹಾಕಕ. ಇಲ್ಲಿಂದ ಚಲೋ ಆತ್ಬಿಡು. ಯಾಕೆ ಇಷ್ಟು ಗಾಬರಿ ನಿಂತಿ? ಯಾವ ಲಕ್ಷ್ಮಕ್ಕ ನನ್ನೇ ನೋಡ್ತೀಯ? ಇಲ್ಲ ನೋಡು, ಇಲ್ಲೇ ತೆಕ್ ಮರಿ ಬಿದ್ದಾರೆ ಇವರು. ಅರೆ ಲಕ್ಷ್ಮಂದು ಅಕ್ಕ, ಇವರು ಹೋಳಿಗೆ ಹಿಂಗೆ ಆಡ್ತಾರೆ. ಅಯ್ಯೋ ನಮ್ಗೆ ಗೊತ್ತಾಗ್ಲಿಲ್ಲ, ನಾವು ಹಿಂಗೆ ಆಡೋಣ ಬನ್ನಿ. ಏ ಪಾತಿ, ಅವ್ರು ಹೋಳಿ ಆಡಕತ್ತಿಲ್ಲಲೇ, ಕುಸ್ತಿ ಆಡಕತ್ತಾರ. ಲಕ್ಷ್ಮಕ್ಕ ಬಿಡಿಸ್ಬಾರ ಯವ್ವ, ಅವಾಗಿಂದ ಹಿಂಗಕ್ಕ ತೆಕ್ಕಿ ಬಿಡ್ಬಿದ್ದಾರೆ, ನನಗರ ಸನೇಕ ಹೋಗಕ್ ಅಂಜಿಕ್ ಬರಕತ್ತೈತಿ. ಆ ಇವ ನನಗೆ ಕೊಡದೆ, ಇವ ಈಕೆ ಹೊಡಿ, ಈಕೆ ಈ ಬೆಂಡ್ಲಿ ಹೊಡಿ.
Laxmakka, ಆಕಿಗೆ ಹೊಡಿ, ಆಕಿನ ತಪ್ಪು ಮಾಡಿರೋದು, ನಾನು ಏನು ಮಾಡೇ ಇಲ್ಲ. ಯವ್ವ, ಸುಮ್ಮನೆ ಮನೆಗೆ ಬಂದು ನನ್ನ ಕೂಡ ಇಷ್ಟು ಕುಸ್ತಿ ಬಿದ್ದವಳ.
ಅಲ್ಲಲೇ, ಹಬ್ಬದಂತ ಹಬ್ಬ, ಎಲ್ಲರೂ ಬಣ್ಣ ಆಡಕ ಖುಷಿ ಖುಷಿ ಅಂತ ಅದಾರ, ನೀವು ಕುಸ್ತಿ ಬಿದ್ದಾರಲ್ಲ ಹೆಂಗಸರಾಗಿ, ಎದತ್ರ ಏನಂತಾರೆ? ಅಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಮನೆಗೆ ಹೊರೆ ಹೋಗೋದಕ್ಕೂ ಏನಿಲ್ಲ. ಎಲ್ಲರ ಮನೆಯಾಗ ಬ್ಯಾಳಿ ಪಾಳಿ ಹಾಕಿ ಹೋಳಿಗೆ ಮಾಡೋದು, ಆ ಅಷ್ಟು ಖುಷಿ ಖುಷಿ ಅಂತ ಬಣ್ಣ ಆಡೋದು ಎಲ್ಲ ಅಷ್ಟು ಬಡ್ದಾಡಕತ್ತಾರ. ಹಬ್ಬಕ್ಕ ಕುಸ್ತಿ ಆಡಕತ್ತಾರಲ್ಲ, ಎದ್ದೆಲ್ಲ ನೋಡ, ಮತ್ತೆ ಹರ್ಕಲ್ ಮತ್ತೆ ತಗೊಂಡು ಕೊಳಗಾಗ್ತೀರ ಮತ್ತೆ ಹಬ್ಬದ ದಿವಸ. ಎದ್ದಾಡ್ರಿ. Laxmakka, ನಾನ್ ಏನ್ ಮಾಡ್ಲಿ? ಇಕ್ಕಿ ಇಕ್ಕಿ ಈ ಬೆಂಡ್ಲಿ ಮಾಡಿದ್ದಕ್ಕ ಮತ್ತೆ ನಾನು ಕುಸ್ತಿ ಬಿದ್ದಾರ್ದೆ. ಮತ್ತೆ ನನ್ನ ತಲೆನ ಅರ್ಧ ರಕ್ತನ ಹುಳಿ ಆಡ್ತಾ ಅಂತ ಹೋಳಿನ.
ನಾನಲ್ಲ Laxmakka, ಮೊದಲು ಈಕೆ ಅಂದಿದ್ದು ಈ ಬೆಂಡ್ಲಿ, ಅದಕ್ಕೆ ನಾನು ಅಂದದ್ದು. ಈ ಈಕಿತ್ತಲ್ಲಿ ನಾನು ರುಬ್ಬಿ ರುಬ್ಬಗೊಳಗಾಕಿ ನಾ ಹೊಳಿ ಆಡ್ತೀನಿ.
ಈಗ ಇಬ್ರು ಎದ್ದೇಳಿಲ್ಲ ಅಂದ್ರೆ ಇಬ್ಬರು ತಲೆನ ಅರ್ಧ ನಾ ಹೊಳೆ ಆಡ್ತೀನಿ. ಹೇಳ್ರಿ, ಎದಕ್ ಜಗಳಕತ್ತಿದ್ರೆ ಇಬ್ರು? ಇಷ್ಟು ಒಬ್ರಿಗೊಬ್ರು ತಲೆ ಅರ್ಧ ರಕ್ತ ಆಡ್ತೀವಿ, ಹೋಳಿ ಆಡ್ತೀವಿ ಅಂತಾರಲ್ಲ, ಇಷ್ಟು ನಮ್ಗೆ ಜಗಳ ಅಂತ ಮುಂಚೆ ಬಂದ ಹಬ್ಬದ ದಿವಸ ಏನತ್ತೆ ಹೇಳ್ತಾರೆ ಇಲ್ಲ ಮತ್ತೆ ನಿಮ್ಮನ್ನ ಒಬ್ರು ಬಾಯಾಗಿನ ಇಟ್ಟು ತುರುಕಿ ಬಿಡ ಬರ್ತೀನಿ ನಿಮ್ಮನ್ನ. Laxmakka, ನಾನು ನನ್ನ ಪಾಡಿ ನಾನು ನಿನ್ನೆ ನಮ್ಮ ಮನೆಗಿದ್ನೆ, ಈಕಿನ ಬಂದ್ಲೆ. ಬಂದು ನಾನು ಬಂದಾಳಲ್ಲ ಅಂತ ಬಾರವ ಚಾ ಕುಡಿ ಅಂದೆ. ಕುಂತ್ಕೊಂಡು ನಮ್ಮ ಮನ್ಯಾಗ ಒಂದು ಕೆಜಿ ಬೆಣ್ಣೆ ಐತೆ, ಹಾಕೋದು ಚಲೋ ಐತೆ, ನೀನು ಹೆಂಗೋ ನಾಳೆ ಹುಳಿ ಹುಣ್ಣಿಮೆ ಐತೆ, ಹೋಳಿಗೆ ಪಳಿಗೆ ಮಾಡ್ತೀಯಲ್ಲ, ತಗೋ ಬೆಣ್ಣೆ ತಗೋ, ತುಪ್ಪ ಮಾಡು, ರೊಕ್ಕ ಏನು ಕೊಡಬೇಡ ಯಾತಂದಾಗ ಅಂತ ಹೇಳಿದ್ಲವ. ಅದಕ್ಕೆ ನಾ ಇವತ್ತು ಮುಂಜಾನೆ ಇಸ್ಕೊಳಕ್ ಬಂದ್ರೆ ನಾ ಎಲ್ಲಿ ಹೇಳೇ ಇಲ್ಲ, ನಾ ಕೊಟ್ಟೇ ಇಲ್ಲ, ನಾ ಕೊಡ್ತಂದೇ ಇಲ್ಲ ಅಂತಂದು ನನಗೆ ಜೋರ್ ಬಾಯ್ ಮಾಡ್ತಾಳ. ಅಲ್ಲ, ಹೇಳಿದ ಮ್ಯಾಗ ಮಾತಿ ತಪ್ತಾರ. ಹ್ಮ್ ಈಗ ನಾ ಆಕಿ ತ ಕೊಡ್ತಾಳ ಅನ್ನೋದಕ್ಕೆ ನಾ ಎಲ್ಲೂ ಬೇರೆ ಕಡೆ ಬೆಣ್ಣೆ ತಗೊಳ್ಳಿಲ್ಲವ. ಮತ್ತೆ ಈಗ ಹಿಂಗ್ ಮಾಡಕತ್ತಲ್ಲ, ಮತ್ತೆ ನಂಗೆ ಸಿಟ್ಟು ಬರಂಗಿಲ್ಲ, ಮತ್ತೆ ನಂಗೆ ನನ್ನ ಗಂಡ ಏನನ್ನಂಗಿಲ್ಲ, ಆ ಮತ್ತೆ ನಂಗೆ ಬೇಯಂಗಿಲ್ಲ ನನ್ನ ಗಂಡ. ಹೌದಲ್ಲೇ ಪ್ರೇಮಿ, ನೀನಾಗಿ ಮನೆ ತನಕ ಹೋಗಿ ಐತಿ ತಗೋ ಅಂತ ಹೇಳಿದ್ಮೇಲೆ ಮತ್ತೆ ಯಾಕಂದ್ರೆ ಇಲ್ಲ ಅಂತ ಹೇಳ್ಬೇಕು? ಇಲ್ಲ ಅಂದ್ರೆ ಮೊದ್ಲೇ ಇಲ್ಲ ಅಂತ ಹೇಳ್ಬೇಕು. ಈಗ ಹಂಗಂದ್ರೆ ಮತ್ತೆ ಅಕ್ಕಿಗೂ ಆಕಿ ಬೇರೆ ಯಾರ ಕಡೆ ತಗೊಳಕಿ ಸಿಟ್ಟು ಬರುತ್ತಲ್ಲ ಅಂತ ಅಕ್ಕಿ ಗಂಡ ತುಪ್ಪ ಎಲ್ಲ ತಂದು ಏನ್ ಹೇಳ್ಬೇಕು ಅಕ್ಕಿ?
ಯವ್ವ Laxmakka, ಅವಾಗಿಂದ ಬಂದರೆಲ್ಲರ ಮುಂದೆ ಹಿಂಗೆ ಹೇಳಕತ್ತಾಳ. ಆದ್ರೆ ನಾ ಯಾವಾಗ ಹೋಗೇ ಇಲ್ಲ, ಆಕಿ ಮನೆಗೆ ಹೋಗಿಲ್ಲ, ಆಕಿ ಮಕ್ಕ ನೋಡಿಲ್ಲ. ಆಕಿ ನಾ ಹೋಗಿ ಹೋಗಿ ಬೆಣ್ಣೆ ಐತಿ ಪುಸಟಿ ತಗೋ ಅಂತ ಹೇಳ್ತೀನಿ ನಾನು. ನಮ್ಮ ಮನ್ಯಾಗ ರೊಕ್ಕದ ಪರಿಸ್ಥಿತಿ ಎಷ್ಟು ಗಂಭೀರ ಐತಿ, ಪುಸಟಿ ಹೆಂಗೆ ಹೇಳಿ? ಆಮೇಲೆ ಅಷ್ಟು ಒಂದು ಕೆಜಿ ಅಷ್ಟು ಬೆಣ್ಣಿಲ್ಲ ಯವ್ವ, ಹಾಲು ಕೊಡಬಲ್ಲು ಆಕಳ ಏನೋ ಒಂದು ಇಟ್ಟಿತ್ತು ಅನ್ನ ಇವತ್ತು ಮುಂಜಾನೆ ಕಾಸಿ ಮನ್ಯಾಗ ಹುಡ್ರದವು ಹೋಳಿಗೆ ಮಾಡ್ತೀನಿ ಬೇಕಲ್ಲ. ಇಲ್ಲ ನಾ ಇಲ್ಲ ಅಂತ ಹೇಳ್ತೀನಿ. ಈಕಿಗೆ ಯಾವಾಗ ಹೋಗಿ ನಾನು ಹೇಳಿದಿ ಹೇಳಿದಿ ಅಂತ ಇಷ್ಟು ನಮ್ಮನೆ ನನ್ನ ಕೂಡ ಜಗಳಕತ್ತವಳು.
ಏ ಬೆಂಡ್ಲಿ ವಿಜ್ಜಿ, ಕರೆ ಹೇಳ, ಯಾವಾಗ ಬಂದಿರ್ಲಕ್ಕಿ? ಕರೆ ಹೇಳ, ಸುಮ್ಮನೆ ಸೋಸಕ್ಕೆ ಬೇಡ. ಅಕ್ಕಿ ಮತ್ತೆ ಅಷ್ಟು ಇದ್ರಾಗ ಹೇಳಕತ್ತ ಅಂದ್ರೆ ನನಗೆ ಯಾಕೆ ಅಕ್ಕಿ ಮಾತ್ ನಂಬಿಕೆ ಬರ್ತೈತಿ? ಹೇಳ. ಯವ್ವ Laxmakka, ನೀನ್ ಯಾರು ನಂಬವಲ್ರಿ. ಕರೆ ಬಂದ್ರನು ಕರೆ ಬಂದ್ರನು ನಿನ್ನೆ ರಾತ್ರಿ ಕನಸ್ನ ಈಕಿನ ಬಂದು ನನಗೆ ಕೊಡ್ತೀನಿ ಬೆಣ್ಣೆ ಅಂತ ಹೇಳಲ್ಲ, ರೊಕ್ಕನು ಬೇಡ ಹಂಗ ಪೂಜೆ ಹೋಯ್ ಅಂತಾಳ, ಈ ನೋಡೋದು ಇಲ್ಲ ಅಂತಾಳ. ಕ್ಯಾರೇಮಾ, ನೀವು ಕನಸಿನಲ್ಲಿ ಕಂಡದ್ದು ಬಂದು ಇವಾಗ ಇವ್ರ ಕುಟೆಗೆ ಕುಸ್ತಿಗೆ ಬಿದ್ದೀರಿ. ಅಯ್ಯ ಪಾತಿ, ಕನಸ್ನಗರ ಆಗ್ಲಿ ಕರೆ ಹೋದ್ರನಾಗ್ಲಿ ಹೇಳಿ ಬೆಂಡ್ಲಿ, ಹೇಳಿದ ಮಾತಿ ನಡ್ಕೋಬೇಕಿಲ್ಲ. ಮತ್ತೆ ಮತ್ ಕೊಡ್ಲಿಲ್ಲ ಅಂದ್ರೆ ಹೆಂಗ ಬಿಟ್ಟೆನ ಮತ್ತಿಕಿನ ಅದಕ್ಕೆ ಕುಸ್ತಿ ಬಿದ್ದಿರೋದು. ಆಕಿ ಕೊಡ್ಲಿಲ್ಲ ಅಂದ್ರೆ ಇಲ್ಲಿ ಈಗ ಈಗ ಹೋಗೋದು ಉಗ್ಗಿ ನೋಡ್ಬಿಡ್ತೀನಿ ಆಕಿನ.
ಅಯ್ಯೋ Laxmakka, ನೋಡ್ದೇನ ಕನಸ್ನಾಗ ನಾನು ಈಕಿ ಹೋಗಿ ಬೆಣ್ಣೆ ಕೊಡ್ತಂತ ಅಂತ ಅದನ್ನ ಕರೆ ತಿಕ್ಕೊಂಬಂದು ನಾನು ಕೇಳಕತ್ತಾಳ. ಎಲ್ಲರ ಆಗೋದುಂಟ ಕನಸ್ನಾಗ ಹಿಂಗೆಲ್ಲ ಅಂದ್ರೆ ನಾನು ಬಂದು ಹಿಂಗೆ ಜಗಳಕತ್ತಾಳ, ಏನ್ ಹೇಳ್ಬೇಕಯ್ಯೋ ಈಕಿಗೆ?
ಇಲ್ಲ ಬೆಂಡ್ಲಿ, ಅಲ್ಲಲೇ ನಿನಗೆ ಕನಸು ಬಿದ್ದಿರೋದು ಆಕಿಗೇನ್ ಗೊತ್ತು? ಅಲ್ಲ, ಕನಸ್ನಾಗ ನೂರ್ ಕನಸು ಬೋತವ, ಹಂಗಂತಂದು ಹಿಂಗ ಜಗಳದ. ಏ ಹಡ್ಬಿಟ್ಟಿ, ನಿನಗೇನಾರು ಹುಚ್ಚಿಗೆ ತಿಳ್ದತನ? ಕನಸ್ನಾಗ ಬಿದ್ದಿತ್ತಂತ ಈಕಿ ಕೇಳಕ್ ಬಂದ ಅಂತ ಕುಸ್ತಿ ಆಡ್ತಾ ಅಂತ. ಏ ಸುಮ್ಮ ಮುಚ್ಕೊಂಡು ಹೋಗ, ಕೆಲಸ ತನ್ನ ಮನ್ಯಾಗ ಒಳಗೆ ಪ್ರೈ ಮಾಡಿ ಹೋಳಿ ಇದನ್ನ ಬಣ್ಣ ಆಡಕ್ ಹೋಗಂಬ ಇಲ್ಲ ಅಂದ್ರೆ. ಏ ಲಕ್ಷ್ಮಕ್ಕ, ನೀ ಸುಮ್ಮನೆ ನೀನು ಅಡ್ಡ ಅಡ್ಡ ಬರಕ್ ಹೋಗ್ಬೇಡ ನೀನು. ನನ್ನ ಕರೆ ಅಂದ್ರೆ ಕನಸ್ನಾಗರ ಹೇಳಿ ನನಸ್ನಾಗರ ಹೇಳಿ, ನನಗೆ ಹೇಳಲಿಲ್ಲ. ನನಗೆ ಈಗ ಇಕ್ಕಿ ಬೆಣ್ಣೆ ಕೊಡ್ಬೇಕು, ಕೊಡೋವರೆಗೂ ನಾ ಮಾತ್ರ ಇಲ್ಲಿಂದ ಹೋಗಂಗಿಲ್ಲ. ಅರೇ ಲಕ್ಷ್ಮಂದು ಅಕ್ಕ, ಇವ್ರದಕ್ಕೆ ಹಿಂಗೆ ಆದ್ರೆ ಮಾತು ಕೇಳಂಗಿಲ್ಲ, ನಾ ಹೇಳ್ದಂಗೆ ಮಾಡಿ. ಕನೋನು ಗುರು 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 ಗುರು. ಹೌದು ತಡ್ಲೆ ಪಾಟಿ, ಹಂಗ ಮಾಡ್ತೀನಿ ತಡಿ. ಯವ್ವ, ಈಗ ನಿಮ್ ಬೆಣ್ಣೆ ಕತ್ತಿ ಬಿಡ್ರಿ. ನನಗೂ ನಿನ್ನೆ ರಾತ್ರಿ ಕನಸು ಬಿದ್ದಿತ್ತವ ಯವ್ವ. ಕನಸ್ನಾಗ ವಿಜ್ಜಿಗೆ ನಾನು ಆರು ತಲಿ ಬರೋಬ್ಬರಿ ಆರು ತಲಿ ನಕ್ಲೆಸ್ ಕೊಟ್ಟಿದ್ದೆ. ವಿಜ್ಜಿ, ನನ್ನ ನಕ್ಲೆಸ್ ಕೊಡ್ಲೆ, ನನಗ ಇವತ್ತು ಹೋಳಿ ಹುಣಿವೆಲ್ಲ ಹಾಕೊಂಡು ಬಣ್ಣ ಆಡ್ಬೇಕಂತಂದು ಭಾಳ ಆಸೆ ಆಗೈತೆ ನನಗ. ನಿಮ್ಮ ಮನೆಗೆ ಹೋದ್ರ ನಕ್ಲೆಸ್ ಎಲ್ಲೈತಿ ಅಂತ ಕೇಳ್ತಾನ, ನನ್ನ ನಕ್ಲೆಸ್ ನನಗೆ ಕೊಟ್ಬಿಡವ ಜಲ್ದಿ. ಆ, ಆ, ಯವ್ವ, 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 ನಕ್ಲೆಸ್ ಅದು ಆರು ತಲಿದು. ಯವ್ವ, ನಕ್- ಲ- ಲ- ಲಕ್ಷ್ಮಕ್ಕ, ನೀನ್ ಯಾವಾಗ ನನಗೆ ಆರು ತಲಿ ನಕ್ಲೆಸ್ ಕೊಟ್ಟಿದ್ದೆ? ನಾನು ಯಾವಾಗ ನಿನ್ನ ಕೈಯಲ್ಲಿ ಇಸ್ಕೊಂಡಿದ್ನಿ? ಅದು ಆರು ತಲಿದು, ಅದ್ರ ಮುಸ್ರೆ ನೋಡಿಲ್ಲ ನಾನು, ಅದು ಹೆಂಗಿರ್ತಂತ ನೋಡಿಲ್ಲ. ಆರು ತಲೆ ನಕ್ಲೆಸ್ ನಾನು ಇನ್ನವರೆಗೂ ಕೈಯಾಗ ಹಿಡ್ಕೊಂಡು ನೋಡೇನೇ ಇಲ್ಲ ನಾನು. ಅಂತಂದು ನಿನ್ನಂತಲೇ ನಾನು ಆರು ತಲೆ ನಕ್ಲೆಸ್ ಇಸ್ಕೊಂಡಿನ. ನಾನೇ ಕಿಸ್ಕೊಳ್ಳ ಯವ್ವ? ನಮ್ಮ ಮನ್ಯಾಗ ಏನಾರ ಕಾರ್ಯ ಕಟ್ನ ಏನಾರ ಐತೇನ? ಏನಿಲ್ಲ, ನಾನೇ ಕಿಸ್ಕೊಳ್ಳಿ? ಇಲ್ಲ ಲಕ್ಷ್ಮಕ್ಕ, ನಾನು ಇಸ್ಕೊಂಡಿಲ್ಲ ಯವ್ವ, ನಾನು ಇಸ್ಕೊಂಡಿಲ್ಲ. ಅಲ್ಲ, ನೀ ಏಕೈಕೆ ಬಂದು ನನಗೆ ಆರು ತಲೆ ನಕ್ಲೆಸ್ ಕೊಡೋದು ಎಲ್ಲಿಂದ ಕೊಡ್ಲಿ? ಏ ಲಕ್ಷ್ಮಕ್ಕ, ನೀನೇನಾರ ಯಾರಿಗೆ ಕೊಟ್ಟು ನನಗೆ ಕೊಟ್ಟಿನ ಅನ್ಕತ್ತೀನ? ನಾ ಇಸ್ಕೊಂಡಿಲ್ಲ ಯವ್ವ ಲಕ್ಷ್ಮಕ್ಕ.
ಹೌದಾ ಲಕ್ಷ್ಮಕ್ಕ, ಆರು ತಲೆ ನಕ್ಲೆಸ್ ಇಸ್ಕೊಂಡು ಕೊಟ್ಟಿಲ್ಲ. ಹಂಗಿದ್ರೆ ಆಕಿ ನಕ್ಲೆಸ್ ಕೊಡ್ಲಿ, ನಾನು ಆಕಿಗೆ ಬೆಣ್ಣೆ ಕೊಡ್ತೀನಿ. ಆಕಿ ಬೇಕಿದ್ರೆ ನಂಗೆ ರೊಕ್ಕ ಕೊಡೋದೇ ಬೇಡ. ಆಕಿ ನಿನ್ನ ನಕ್ಲೆಸ್ ಕೊಟ್ಲ, ನಾನು ಆಕಿ ಪುಕ್ಷಟ್ಟೆ ಬೆಣ್ಣೆ ಕೊಡ್ತೀನಿ.
ಏ ಹೌದ್ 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 ಲಕ್ಷ್ಮಕ್ಕ, ಬಿಡಾಕ ಹೋಗ್ಬಿಡ. ಆಕಿ ಕಡೆ ಆರ್ ತೊಲಿ ನಕ್ಲೆಸ್ ಅಂದ್ರೆ ಸುಮ್ಮನೆ ಇಸ್ಕೋ, ಬಿಡಾಕ ಹೋಗ್ಬಿಡಿ. ಇವತ್ತು ಎಷ್ಟೊತ್ತಿಗೆ ನಿಂತು ಬರಕ್ಲೆ ಇಸ್ಕೊಂಡು ಹೋಗು. ಯವ್ವ, ನಾನೆಲ್ಲಿ ಬಿಡಾಕ ಹೋಗ್ಲಿ ಯವ್ವ? ನನ್ನ ಗಂಡ ಹೇಳೇ ಬಿಟ್ಟಾನ, ಇವತ್ತು ಎಷ್ಟೊತ್ತಿದ್ರು ಮನೆಗೆ ಬರ್ಬೇಕ ನಕ್ಲೆಸ್, ಅದ ನಿನ್ ಕೊಳ್ಳ ನೋಡ್ಬೇಕು ಇವತ್ತು ಅಂತ ಹೇಳೇ ಬಿಟ್ಟಾನ. ನನಗಂತೂ ಬೇಕವ ವಿಜ್ಜಿ, ಅದೇನ್ ಮಾಡ್ತೀಯ ನನಗೆ ಗೊತ್ತಿಲ್ಲವ. ಇಲ್ಲಿ ಬಿಡ ಬಿಡ್ತೈತ, ನಂಗೆ ನಕ್ಲೆಸ್ ಕೊಡು ನನ್ನ ಆರ್ ತೊಲಿದ್ದು. ಅಲ್ಲ ಲಕ್ಷ್ಮಕ್ಕ, ನಾನು ಯಾವಾಗ ಇಸ್ಕೊಂಡಿನಿ ನಿನ್ನಂತೆಲ್ಲ? ಯಾವಾಗ ರೊಕ್ಕ ಬಂಗಾರ ಯಾವಾಗ ಕೇಳಿ ನಾನು ಯಾವಾಗ ಇಸ್ಕೊಂಡಿನಿ ಹೇಳಾರ ಹೇಳ. ಅಯ್ಯ, ಅದೇ ಹೇಳಿದ್ನಲ್ಲೇ, ನಿನ್ನೆ ರಾತ್ರಿ ಕನಸ್ನಾಗ ನಾನು ನಿನಗ ಆರ್ ತಲಿದು ನಕ್ಲೆಸ್ ಕೊಟ್ಟೇನಿ. ಮತ್ತೆ ಇಸ್ಕೊಂಡಕ್ಕಿ ಹೆಂಗ್ ಇಸ್ಕೊಂಡಿರ್ತಿ ಹಂಗ ವಾಪಸ್ ತಂದು ಕೊಡಕ್ ಬರಲ್ಲನ? ನಂಗೆ ಕೊಡು. ಯವ್ವ ಲಕ್ಷ್ಮಕ್ಕ, ಹಬ್ಬದ ದಿವ್ಸ ಸಳಸ್ಬಿಡ್ರಿ ಯವ್ವ. ಹೋಳಿ ಹುಣ್ಣಿಮೆ ಐತಿ, ನೆಟ್ಟಗೆ ಮನ್ಯಾಗ ಅಡಿಗೆ ಮಾಡಿಲ್ಲ ನಾನು. ಹೋಳಿ ಹುಳಿ ಹಬ್ಬಕ್ಕ ಹೋಳಿಗೆ ಮಾಡ್ಬೇಕು ಅಂತಿಂತ ಅದೇನ ತಿನ್ಬೇಕು ಅಂದ್ಕೊಂಡೆ. ಇಲ್ಲಿ ಬಂದು ಅಳೋದು ಕರೆಯೋದಾಯ್ತು. ತಪ್ಪಾತ ತಪ್ಪಾತ ಯವ್ವ ನನ್ನ ಲಕ್ಷ್ಮಕ್ಕ. ಈಕಿ ಯಾ ಸುಡುಗಾಡೆ ಕನಸ್ನೆ ಕೇಳಲ್ಲ. ಬ್ಯಾಡಿಕಿ ಬೆಣ್ಣೆ ಬೇಡ, ಈಕಿದೇನು ಬೇಡ. ನಾನು ನಿನ್ ಕನಸ್ನೆ ಬಂದು ಬಂಗಾರದ ನಕ್ಲೆಸ್ ಇಸ್ಕೊಂಡಿನಲ್ಲ, ತೂಸು ಅದೇನಂತಲ್ಲ, ಅಳಿಗುಂಡಿ ಅಳಿಗುಂಡಿ ಅಂತ ತಿಳ್ಕೊಂಡು ಬಿಟ್ಬಿಡು ನನ್ನ. ಲಕ್ಷ್ಮಕ್ಕ, ಕನಸ್ನಂದೆಲ್ಲಾರ ಕರೆ ಒಂದ್ರಾಗತ್ತಾನ. ಕನಸ್ನಾಗ ಏನಾರ ಕೊಟ್ಟದ್ದು ತಗೊಂಡದ್ದು ಏನಾರ ಕರೆ ಬಿಡ್ತಾವನ. ಯಾಕೆ ಹಿಂಗ್ ಜೀವ ತಿಂತೀಯ ಯವ್ವ ನಂದು? ಆ ಅಲ್ಲ, ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ, ಮತ್ತೆ ಇರೋ ತನಕ ನೀನ್ ಪ್ರೇಮಿ ಜೀವ ತಿಂದಿ, ಅಕ್ಕಿ ಕುಟ ಕುಸ್ತಿ ಇಡಕ್ ಹೋದಿ. ಮತ್ತೆ ಅವ ಕನಸ್ತನ್ ಕರೆ ಆಗತ್ತಂತ ಗೊತ್ತಾಗ್ಲಿಲ್ಲನ? ಈಗ ನಿನಗಂದ ಕೂಡ ಕನಸ್ತನ್ ಕರೆ ಅಂತ ಗೊತ್ತಾತನ? ಇಲ್ಲಡ, ಕನಸ್ತಂದ ಕನಸೇ ಅದ, ಯಾವತ್ತ ನನ್ ಸಾಗಂಗಿಲ್ಲ, ಮುಚ್ಕೊಳಕ್ಕೆ ತಪ್ಪಾತಂತ ಹೇಳ. ಪ್ರೇಮಿ, ಏ ಕನಸ್ನಾಗ ಕಂಡದ್ ನನಸು ಆಗಂಗಿಲ್ಲ ಅಂತ ಗೊತ್ತಿತ್ತು. ಆದ್ರೂ ಒಟ್ಟು ಏನೋ ಒಟ್ಟು ಮಾಡಿದ್ರೆ ಬೆಣ್ಣೆ ಕೊಡ್ತಾ ಅಂತ ಮಾಡಿದ್ದೆ. ಹಬ್ಬಿತ್ತಲ್ಲ, ತುಪ್ಪ ಬೇಕಿತ್ತು ಹೋಳಿಗೆ ತಿನ್ನಕ, ಅದಕ್ಕೆ ನಾನ್ ತಪ್ಪಾತ್ಲೆ.
ಯಾರು ಬಿಟ್ಟಿ, ಒಂಚೂರ ಹಬ್ಬಕ್ಕೆ ಹೋಳಿಗೆಗೆ ಅವ್ರು ತುಪ್ಪ ಕೊಡಂದ್ರೆ ಕೊಡ್ತಿದ್ದಿಲ್ಲ. ಅದಕ್ಕೆ ಇಷ್ಟು ನಾಟಕ ಮಾಡಿ ಇಷ್ಟೆಲ್ಲ ನಾನು ಕೊಟ್ಟ ಓದಿ ತಿಂದು ಇಷ್ಟೆಲ್ಲ ಬೇಕಿತ್ತು ನಿನಗೆ?
ಆತ್ ಬಿಡ್ರಿ ಅವ್ವ, ಎಲ್ಲಾರು ಯಾಕೆ ಹಂಗ ಹಬ್ಬದ ದಿವ್ಸ ಬೈತೀರಿ? ತಪ್ಪಾತಂತ ಹೇಳಿದ್ನಲ್ಲ. ಈಗ ಬರೀ ತಪ್ಪಾತಂದ್ರಲ್ಲ, ಈಗ ನಮ್ ಕುಟ ಬಣ್ಣನ ಆಡ್ಬೇಕು, ನಾವು ಬಣ್ಣ ಹಚ್ಚಾರ, ನಿನಗೆ ಬಣ್ಣ ಹಾಕಾರ. ಹಾ ಹಾ ಆತಾತ, ಬಣ್ಣ ಆಡ ನಂಗಿದ್ರೆ.
ಹಾ, ಜಯಂದು ಅಕ್ಕ, ವಿಜಯಂದು ಅಕ್ಕ, ಪ್ರೇಮಂದು ಅಕ್ಕ, ಹ್ಯಾಪಿ ಹೋಲಿ. <laughs> ಪಾಟಿ, ನಂದು ಹ್ಯಾಪಿ ಹೋಲಿಲೇ. ಹಡ್ಬಿಟ್ಟಾರ, ಊರ್ ಹಡ್ಬಿಟ್ಟಾರ. ಇಟ ತನಕ ಕುಸ್ತಿ ಆಡೋದಕತ್ತಿದ್ರಲ್ಲ, ಜಗಾಡಕತ್ತಿದ್ರಲ್ಲ, ಇಷ್ಟು ಚಂದ ಹಬ್ಬ ಬಂದೈತಿ, ಚಂದಾಗಿ ಕಲರ್ ಕಲರ್ ಹಾಕಿ ಮಸ್ತ್ ಬಣ್ಣ ಆಡೋದು ಬಿಟ್ಟು ಖುಷಿ ಖುಷಿ ಅಂತ ಆ ಜಗಾಡಕತ್ತಾರ ಜಗಾಡಕತ್ತಾರ ಒಬ್ರಿಗೊಬ್ರು. ಈಗ ಹ್ಮ್, ಹೇಳ್ರಿ, ಆ ಬಣ್ಣದ್ದು ಏನಂತಾರಲ್ಲ, ಆ, ಬಣ್ಣ ಹಬ್ಬದ ಶುಭಾಶಯ ಇಂಗ್ಲೀಷ್ನಾಗ ಏನಂತಾರಲ್ಲ? ಅಯ್ಯ Laxmakka, ಅದ ಅಂದ್ಲಲ್ಲ ಪಾತಿ ಹ್ಯಾಪಿ ಹೋಲಿ ಅಂತಂದು. ಎಲ್ಲರಿಗೂ ಹ್ಯಾಪಿ ಹೋಲಿ ಹೇಳ್ಬಿಡ್ರಿ ಒಂದ್ಸಲ. ನನ್ನೆಲ್ಲ ವೀಕ್ಷಕ ಬಂಧು ಬಂದವ್ರಿಗೆಲ್ಲರಿಗೂ ಹ್ಯಾಪಿ ಹೋಲಿ. ಎಲ್ಲರ ಜೀವನದಾಗು ಕಲರ್ ಕಲರ್ ಬಣ್ಣ ತುಂಬಿಕೊಂಡು ಎಲ್ಲರ ಜೀವನನು ಚಂದ ಖುಷಿ ಖುಷಿ ಅಂತ ಇರಲಿ. ಎಲ್ಲರೂ ಯಾರು ನನ್ನ ಚಾನಲ್ ಇದು ನೋಡಕತ್ತಿರಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ಆಲ್ ಅಂತ ಒತ್ರಿ. ಆಮೇಲೆ ನಿಮ್ಮ ಎಲ್ಲ ರಿಲೇಟಿವ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ ನಮ್ದು ಸ್ಟೋರಿ ಹೆಂಗೆ ಬರಕತ್ತೆ ಅಂತಂದು. ಯಾರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಾರ್ದಂಗೆ ಹಂಗೆ ನೋಡ್ಕೊಳಕತ್ತಿದ್ರೆ ಆ ಸಬ್ಸ್ಕ್ರೈಬರ್ನ ಮಾಡಿ ನೋಡ್ಕೋರಿ ನಮ್ಮ ಚಾನಲ್. ಅಂದರೆ ನಾ ಹಾಕೋ ವಿಡಿಯೋಗಳೆಲ್ಲ ನಿಮ್ಗೆ ಆನ್ ಟೈಮ್ ಮುಟ್ಟುತ್ತೆ. ನಮ್ಮ ಈ ಚಾನಲ್ನಾಗ ನಾ ಹಾಕಾಕತ್ತಿ ಹೆಂಗೆ ಬರತ್ತಂತ ಕಮೆಂಟ್ ಮುಖಾಂತರ ನಂಗೆ ತಿಳಿಸ್ರಿ. ಈ ವಿಜ್ಜಿ ಕಡಲಿಂದನೂ ಹ್ಯಾಪಿ ಹೋಲಿ ರೀ. ಮತ್ತೆ ನನ್ನ ಕಡಲಿಂದನೂ ಹ್ಯಾಪಿ ಹೋಲಿ ರೀ. ಎಲ್ಲರೂ ಚೆನ್ನಾಗಿ ಬಣ್ಣ ಆಡ್ರಿ ಮತ್ತೆ.